Hi friends, good morning. ಇದು ಭಾನುವಾರದ ಲಾಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇದು ಬೆಳ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಏನೇನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಬೆಳಗ್ಗೆ ಎದ್ದು ಫ್ರೆಶಪ್ ಆಗಿ ಬಾಗಿಲು ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ಟೀ ಇಟ್ಟಿದ್ದೀನಿ ನೋಡಿ. ಟೀ ಕಾಯಿಸ್ಕೊಡೋಣ ಅಂತ ಅಂದ್ಬಿಟ್ಟು ಟೀ ಕಾಯಿಸ್ತಾ ಇದ್ದೀನಿ. ಟೀ ಕಾಯಿಸಿದಾದಮೇಲೆ ತರಕಾರಿ ಸ್ವಲ್ಪ ತರಕಾರಿ ಇದ್ದು ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲ ಹಚ್ಚಿಟ್ಟಿದ್ದೀನಿ ನೋಡಿ, ತರಕಾರಿ ಸಾಂಬಾರು ಮಾಡೋಣ ಅಂತ. ಅದಾದಮೇಲೆ ನಮ್ಮ ಮಾವಂಗೆ ನನ್ನ ಮಗಳು ನೀರು ಕಾಯಿಸ್ತಾವಳೆ ನೋಡಿ. ಅವರು ಕಾಲು ನೋವೆಲ್ಲ ದಿನ ನೀರು ಕಾಲಿಗೆ ಹಾಕೊಂಡ್ಲೇಬೇಕು. ರಾತ್ರಿ ಔಷಧಿ ಸವರ್ಕೊಂಡಿರ್ತಾರೆ, ಆದ್ದರಿಂದ ನೀರು ಹಾಕಲೇಬೇಕು. ಫ್ರಿಜ್ಜೆಲ್ಲ ನೀರೆಲ್ಲ ಸೋರ್ಬಿಟ್ಟು ಎಲ್ಲ ಒಂಥರ ಐಸಾಗ್ಬಿಟ್ಟಿತ್ತು. ಎಲ್ಲ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಅದರಲ್ಲಿರೋ ಸಾಮಾನೆಲ್ಲ ತೆಗ್ದು ತೆಗೆದಿಟ್ಟು ನೋಡಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿದಾದಮೇಲೆ ಪೈರಲ್ಲಿ ಸ್ವಲ್ಪ ಕಸ ಎಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು. ಅದನ್ನು ಕೀಳೋಣ ಅಂತಂದ್ಬಿಟ್ಟು ನಾನು, ನನ್ನ ಮಗ, ನನ್ನ ಮಗಳು, ನಮ್ಮನೆಯವರು ಎಲ್ಲ ಬಂದು ಕೀಳ್ತಾಯಿದ್ದೀವಿ ನೋಡಿ. ಜಾಸ್ತಿ ಇತ್ತು ಕಸ. ಇವತ್ತು ಭಾನುವಾರ ನಮ್ಮ ಮನೆಗೆ ರಜೆ ಇರೋದ್ರಿಂದ ಅವರು ಇರ್ತಾರೆ ಅಂತಂದ್ಬಿಟ್ಟು ನೋಡಿ ನಾನು, ನನ್ನ ಮಗ, ನನ್ನ ಮನೆಯವರು ಎಲ್ಲ ಕೀಳ್ತಾಯಿದ್ದೀವಿ. ಅದಾದಮೇಲೆ ಸಂಜೆ ಬಂದು ಟೀ ಇಟ್ಟಿದ್ದೀನಿ ನೋಡಿ, ಫ್ರೆಶಪ್ ಆಗಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.